ನಾನು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಅಷ್ಟೇ ಅಲ್ಲ, ಸೊ ಪುನೀತ್ ರಾಜ್ಕುಮಾರ್ ಪಾಪ ಅನ್ಫಾರ್ಚುನೇಟ್ಲಿ ತೀರ್ಕೊಂಡು ಭಾಳ ದಿನ ಆಗೋಯ್ತು. ಪುನೀತ್ ರಾಜ್ಕುಮಾರ್ಗೆ ಆಗಿದ ಇದಕ್ಕೂ ಅವ್ರು ಅಷ್ಟೇ ಅಲ್ಲ, ಅವ್ರು ಆದಮೇಲೆ ತುಂಬ ಜನ ಯಂಗ್ಸ್ಟರ್ಸ್ ಹಾರ್ಟ್ ಅಟ್ಯಾಕ್ ಆದರು. ಸೊ ಆ ಸಮಯದಲ್ಲಿ ಆಯಿತು ಕೆಲವರಿಗೆ ಅಷ್ಟೇ ಹೊರತು ಎಲ್ರಿಗೂ ಆಗಿಲ್ಲ. ಅದಾದಮೇಲೂ ಕೂಡ ಸಾಕಷ್ಟು ಯಂಗ್ಸ್ಟರ್ಸು ಮೂವತ್ತು ವರ್ಷಕ್ಕೆ ಬಂಗ್ಲೆ ತೊಗೋಬೇಕು, ಕಾರ್ ತೊಗೋಬೇಕು ಅಂತ ಇವರ ಅಪ್ಪನ ಕಾಲದಾಗ ಅರವತ್ತು ವರ್ಷಕ್ಕೆ ರಿಟೈರ್ಡ್ ಆದಮೇಲೆ ಒಂದು ಮನೆ ಮಾಡೋದು. Stress and strain, lack of exercise, lack of yoga, ಅದರಿಂದ ಆಗಿದೆ ಹೊರತು ದಯವಿಟ್ಟು ಸುಮ್ಮನೆ ನೋಡಿ, ಕೋವಿಡ್ನಿಂದ ಯಾರು ಉಳ್ಕೊಂಡ್ರಲ್ಲ ಅವರಲ್ಲೂ ಕೂಡ incidence of heart attack, incident of stroke ಜಾಸ್ತಿ ಆಯಿತು. ಯಾಕಂದರೆ ಕೋವಿಶೀಲ್ಡ್ನ ಬ್ಯಾನ್ ಮಾಡಿದರು ಎರಡನೇ ಡೋಸ್ ಆದಮೇಲೆ. ನೆಗ್ಲಿಜಿಬಲ್ ಸೈಡ್ ಎಫೆಕ್ಟ್ ಆಗಿದೆ, ಅದನ್ನು ಒಪ್ಕೋತೀವಿ ಅಂತ ಹೇಳಿದ್ದಾರೆ. ಯಾವುದು ಸೀರಿಯಸ್ ಸೈಡ್ ಎಫೆಕ್ಟ್ ಆಗಿಲ್ಲ, ಇದು ವಿಜ್ಞಾನ. ನಾನು ಹೇಳ್ತೀನಿ ಕೇಳಿ. ಇವತ್ತು ವಾಟ್ಸಾಪ್ ಯೂನಿವರ್ಸಿಟಿ ಬಂದು ತಲೆಗೆ ಬಂದಂಗೆ ಮಾತಾಡ್ತಾರೆ ಜನ. ಒಳ್ಳೇದೇನಿದೆ ಅದನ್ನು ನೋಡಬೇಕೇ ಹೊರತು ಸಣ್ಣ ಸೈಡ್ ಎಫೆಕ್ಟ್ಸ್ನ ದೊಡ್ಡದು ಮಾಡಿ ಹೆದರ್ಕೋಬಾರ್ದು. ಅದು ನನ್ನ ಅಡ್ವೈಸ್.
ಸರ್, ಇನ್ನೊಂದು ಇತ್ತೀಚೆಗೆ ಜಾಸ್ತಿ ವೈರಲ್ ಆಗ್ತಾ ಇರೋದೇನು ಅಂತಂದ್ರೆ, ಪುನೀತ್ ರಾಜ್ಕುಮಾರ್ ಅವರು ಯಾವಾಗ ಕೋವಿಶೀಲ್ಡ್ ಅದು ತಗೊಳ್ತಾರೋ ಅವಾಗ ಅವ್ರೊಂದು ಪೋಸ್ಟ್ ಹಾಕ್ತಾರೆ, ನಾನು ತಗೊಂಡಿದ್ದೀನಿ, ನೀವು ಎಲ್ಲರೂ ತಗೊಳ್ಳಿ ಅಂತ. ಸೊ ಅವರು ಈಗಾಗಲೇ ನಲವತ್ತೈದು ವರ್ಷ ಮೇಲ್ಪಟ್ಟವರಾಗಿದ್ರು ಅವರು. ಸೊ ಅವಾಗ ಒಬ್ರು ಕಮೆಂಟ್ ಅನ್ನ ಮಾಡ್ತಾರೆ, ಅದು ತಗೊಂಡ್ರೆ ಏನೋ ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ಇವಾಗ ಆ ಕಮೆಂಟು ಕೂಡ ವೈರಲ್ ಆಗ್ತಾ ಇದೆ, ಆ ತಗೊಂಡಿರೋ ಫೋಟೋ ಕೂಡ ವೈರಲ್ ಆಗ್ತಾ ಇದೆ. ಎಷ್ಟೋ ಜನ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಹೇಳ್ಕೊಳ್ತಾ ಇರುವಂತದ್ದು, ಕೋವಿಶೀಲ್ಡ್ ತಗೊಂಡಿದ್ರಿಂದನೇ ನಾವು ಅಪ್ಪು ಅವ್ರನ್ನ ಕಳ್ಕೊಂಡ್ಬಿಟ್ವಾ ಅನ್ನೋ ಪ್ರಶ್ನೆ ಮಾಡ್ತಿದ್ದಾರೆ.
ನಾನು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಅಷ್ಟೇ ಅಲ್ಲ, ನಾನು ರಾಜ್ಕುಮಾರ್ ಅಭಿಮಾನಿ. ಪುನೀತ್ ರಾಜ್ಕುಮಾರ್ ಜೊತೆಯಲ್ಲಿ ಪ್ರೋಗ್ರಾಮ್ ಮಾಡಿರೋಂಥ ವೈದ್ಯ ನಾನು. ನಾನು ಹೇಳ್ತೀನಿ ಕೇಳಿ, ಯಾವಾಗಲೂ ಕೂಡ ಕ್ವಾಲಿಫೈಡ್ ಡಾಕ್ಟ್ರ್ ಹೇಳ್ಬೇಕು. ಇವತ್ತು ವಾಟ್ಸಾಪ್ ಯೂನಿವರ್ಸಿಟಿ ಬಂದು ತಲೆಗೆ ಬಂದಂಗೆ ಮಾತಾಡ್ತಾರೆ ಜನ, ಬಾಯಿಗೆ ಬಂದಂಗೆ ಕಾಮೆಂಟ್ಸ್ ಹಾಕ್ತಾರೆ. ದಯವಿಟ್ಟು ಒಬ್ಬ ವೈದ್ಯನ ಮಾತಿಗೆ, ನಾನು ವೈರಾಲಜಿಸ್ಟ್ ಅಲ್ಲ, ಬಟ್ ನಾನು ಡಾಕ್ಟರ್, ನಾನು ಎಮ್ ಬಿ ಬಿ ಎಸ್ನೊಳಗೆ ಈ ಕಾಯಿಲೆ ಇರುತ್ತೆ, ಇದ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು. ಸೊ ಆ ಸಮಯದಲ್ಲಿ ಆಯಿತು ಕೆಲವರಿಗೆ ಅಷ್ಟೇ ಹೊರತು ಎಲ್ರಿಗೂ ಆಗಿಲ್ಲ. ಮತ್ತೆ ರಿಪೀಟ್ ಮಾಡ್ತೀನಿ, ಹತ್ತು ಲಕ್ಷದಲ್ಲಿ ಪುನೀತ್ ರಾಜ್ಕುಮಾರ್ಗೆ ಆಗಿದ ಇದಕ್ಕೂ ಅವ್ರು ಅಷ್ಟೇ ಅಲ್ಲ, ಅವ್ರು ಆದಮೇಲೆ ತುಂಬ ಜನ ಯಂಗ್ಸ್ಟರ್ಸ್ ಹಾರ್ಟ್ ಅಟ್ಯಾಕ್ ಆದರು. ಅವಾಗೆಲ್ಲ ಜನಗಳಿಗೆ ಭಯ ಬಂದ್ಬಿಡ್ತು, ಈ ವ್ಯಾಕ್ಸಿನಿಂದ ಅಥವಾ ಈ ಕಾಯಿಲೆಯಿಂದ, ಕೋವಿಡ್ ಕಾಯಿಲೆ ಒಳಗೆ ರಿಕವರಿ ಆದವರಿಗೆ ಅದಾಯಿತು. ಪೋಸ್ಟ್ ಕೋವಿಡ್ ಸಿಕ್ವೆಲೆ ಅಂತೀವಿ ನಾವು. ಕೋವಿಡ್ನಿಂದ ಯಾರು ಉಳ್ಕೊಂಡ್ರಲ್ಲ ಅವರಲ್ಲೂ ಕೂಡ incidence of heart attack, incident of stroke ಜಾಸ್ತಿ ಆಯಿತು. ಯಾಕಂದರೆ ಆ ಕಾಯಿಲೆಯ ಒಂದು ಸೈಡ್ ಎಫೆಕ್ಟ್ ಇತ್ತು, ಬಟ್ ವ್ಯಾಕ್ಸಿನಿಂದ ಅಲ್ಲ. ಇದು ಭಾಳ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ನಾನು. ಕಾಯಿಲೆಯ ಸೈಡ್ ಎಫೆಕ್ಟ್ನಿಂದ ಕೆಲವ್ರಿಗೆ ಆಯಿತು, ಬಟ್ ವ್ಯಾಕ್ಸಿನ್ನಿಂದ ಆಗಿದ್ದು ಭಾಳ ಕಡಿಮೆ. ಅದಕ್ಕೆ ಕಂಪ್ನಿಯವರು ಹೇಳಿರೋದು ಭಾಳ ನೆಗ್ಲಿಜಿಬಲ್ ಸೈಡ್ ಎಫೆಕ್ಟ್ ಆಗಿದೆ, ಅದನ್ನು ನಾವು ಒಪ್ಕೋತೀವಿ ಅಂತ ಹೇಳಿದ್ದಾರೆ. ಯಾವುದು ಸೀರಿಯಸ್ ಸೈಡ್ ಎಫೆಕ್ಟ್ ಆಗಿಲ್ಲ, ಇದು ವಿಜ್ಞಾನ. ಸೊ ಅದರಿಂದ ಜನ ಭಯ ಬೀಳಬೇಡಿ.
ಸೊ ಪುನೀತ್ ರಾಜ್ಕುಮಾರ್ ಪಾಪ ಅನ್ಫಾರ್ಚುನೇಟ್ಲಿ ತೀರ್ಕೊಂಡು ಭಾಳ ದಿನ ಆಗೋಯಿತು. ಅದಾದಮೇಲೂ ಕೂಡ ಸಾಕಷ್ಟು ಯಂಗ್ಸ್ಟರ್ಸು, ಇವತ್ತು ಕೂಡ ತುಂಬ ಜನ ಯಂಗ್ಸ್ಟರ್ಸ್. ಅದಕ್ಕೆ ಕಾರಣ ನಾವು ವೈದ್ಯರಾಗಿ ಏನು ಹೇಳ್ತೀವಿ, ನಾನು ಎಂ ಬಿ ಬಿ ಎಸ್ ಹೋದಾಗ ಮಕ್ಕಳ ಅಪ್ಪನ ಕರ್ಕೊಂಬರೋರು ಅರವತ್ತೈದು, ಇವತ್ತು ತಂದೆ ತಾಯಿಂದರು ಮಕ್ಕಳು. ಅದಕ್ಕೆ ಕಾರಣ ಲೈಫ್ ಸ್ಟೈಲ್, ಆಹಾರದ ಪದ್ಧತಿ, ಜಂಕ್ ಫುಡ್ಡು, ತುಂಬ ಆ್ಯಂಗ್ಸಿಟಿ. ಮೂವತ್ತು ವರ್ಷಕ್ಕೆ ಬಂಗ್ಲೆ ತೊಗೋಬೇಕು, ಕಾರ್ ತೊಗೋಬೇಕು ಅಂತ. ಇವರ ಅಪ್ಪನ ಕಾಲದಾಗ ಅರವತ್ತು ವರ್ಷಕ್ಕೆ ರಿಟೈರ್ಡ್ ಆದಮೇಲೆ ಒಂದು ಮನೆ ಮಾಡೋರು. Stress and strain, lack of exercise, lack of yoga, irregular food habits, ಇವೆಲ್ಲ ಕೂಡ ಪ್ರೆಸಿಪಿಟೇಟಿಂಗ್ ಕಾಸಸ್ ಅಂತೀವಿ ನಾವು. ಅದರಿಂದ ಆಗಿದೆ ಹೊರತು ದಯವಿಟ್ಟು ಸುಮ್ಮನೆ ನೋಡಿ, ವಿಜ್ಞಾನಿಗಳು ಶ್ರಮಪಟ್ಟು, ಸರ್ಕಾರ ಶ್ರಮಪಟ್ಟು ಫ್ರೀಯಾಗಿ ಇಂಜೆಕ್ಷನ್ ಕೊಟ್ಟಿರೋಂಥ ಹೆಮ್ಮೆಯ ದೇಶ ನನ್ನದು. ಇಡೀ ಪ್ರಪಂಚಕ್ಕೆ ವ್ಯಾಕ್ಸಿನ್ ಸಪ್ಲೈ ಮಾಡೋ ಕೆಪಾಸಿಟಿ ಇರೋದು ನಮ್ಮ ದೇಶದ ವಿಜ್ಞಾನಿಗಳಿಗೆ. ಅದನ್ನು ಯುಟಿಲೈಸ್ ಮಾಡಿಕೊಂಡು ಎಲ್ಲೋ ಸರ್ಕಾರ, ನಾನು ರಾಜಕೀಯ ವ್ಯಕ್ತಿ ಅಲ್ಲ, ನಾನು ಮಾತಾಡೋದಿಲ್ಲ. ಮೋದಿ ಮಾಡಿದ್ರು ಮೋದಿನ ಹೊಗಳೋದು, ಎಷ್ಟೋ ಜನ ಅವ್ರನ್ನ ತೆಗಳಿದ್ರು, ಇವಾಗ ಅವ್ರ ಫೋಟೋ ಅದ್ರ ಮೇಲೆ ಇಲ್ಲ ಅಂತಾರೆ. ಬಟ್ ಡೆಫಿನೆಟ್ಲಿ ವಿಜ್ಞಾನಿಗಳು ಮಾಡಿದಂಥ ಒಳ್ಳೆಯ ಕೆಲಸವನ್ನು ಸರ್ಕಾರ ಜನರ ಗಮನಕ್ಕೆ ತಂತು, ಅದಕ್ಕೆ ನಮ್ಮ ಅಪ್ರಿಸಿಯೇಷನ್ ಇದ್ದೇ ಇದೆ.
ಓಕೆ ಸರ್, ಈಗ ಕೋವಿಶೀಲ್ಡ್ ಇಂದ ಇಷ್ಟೊಂದೆಲ್ಲ ಸೈಡ್ ಎಫೆಕ್ಟ್ ಅಂತ ಹೇಳ್ತಾ ಇದ್ದಾರೆ, ಬಟ್ ಕೋವ್ಯಾಕ್ಸಿನ್ ಕೂಡ ಹಾಕ್ಸಿದ್ರು. ಕೋವ್ಯಾಕ್ಸಿನ್ ಹಾಕ್ಸಿರೋರ್ಗೆ ಈ ತರ ಆತಂಕ ಪಡುವಂಥದ್ದಿಲ್ವಾ, ಅವ್ರು ಆರಾಮ ಹೆಂಗೆ ಅಂತ?
ಇವೆರಡು ಕಾಂಪಿಟೇಟಿವ್ ಕಂಪನಿ. ಯಾವುದೇ ಒಂದು ಡ್ರಗ್ ಬರಬೇಕಾದ್ರೆ ಕಾಂಪಿಟೇಟಿವ್ ಕಂಪ್ನಿ ಇರ್ತಾರೆ. ಇದ್ರ ಮೇಲೆ ಕೇಸ್ ಹೋಯಿತು, ಹಂಗಾಗಿ ಇದು ಲೀಕ್ ಆಯಿತು. ಈ ಕೋವ್ಯಾಕ್ಸಿನ್ ಮೇಲೆ ಯಾರೂ ಹಾಕಿಲ್ಲ, ಹಾಕಿದರೆ ಅಲ್ಲೂ ಬರುತ್ತೆ. ಬಟ್ ಕಂಪ್ಯಾರಿಟಿವ್ಲಿ ಇನ್ಫ್ಯಾಕ್ಟು ಕೋವಿಶೀಲ್ಡ್ನ ಬ್ಯಾನ್ ಮಾಡಿದರು, ಎರಡನೇ ಡೋಸ್ ಆದಮೇಲೆ ಸೈಡ್ ಎಫೆಕ್ಟ್ ಇದೆ ಅಂತ ಬ್ಯಾನ್ ಮಾಡಿದರು. ಕೋವ್ಯಾಕ್ಸಿನ್ಗೆ ಅಂತ ಬಂದಿರಲಿಲ್ಲ. ಇವು ಯಾವಾಗಲೂ ಕೂಡ ಮಾರ್ಕೆಟ್ನ ಕಾಂಪಿಟೇಷನ್ ನಡೆಯುತ್ತೆ, ಅದಕ್ಕೂ ತನ್ನದೇ ಆದ ಸೈಡ್ ಎಫೆಕ್ಟ್ ಇರುತ್ತೆ. ಬಟ್ ಕಂಪ್ಯಾರಿಟಿವ್ಲಿ ಲೆಸ್ ಅಂತ ಹೇಳ್ಕೊಬೋದೇ ಹೊರತು ಇಲ್ಲದೇ ಇರತಕ್ಕಂಥ ವ್ಯಾಕ್ಸಿನ್ ಇದುವರೆಗೂ ಇಲ್ಲ. ಪೋಲಿಯೋ ವ್ಯಾಕ್ಸಿನ್ನು ಅಷ್ಟು ಪಾಪ್ಯುಲರ್ ವ್ಯಾಕ್ಸಿನ್ನು, ಪೋಲಿಯೋ ವ್ಯಾಕ್ಸಿನಲ್ಲೇ ಮಕ್ಕಳಿಗೆ ಪೋಲಿಯೋ ಆಗಿರೋದಿದೆ. ಎಡ್ವರ್ಡ್ ಜೆನ್ನರ್ ಕಾಲದಿಂದಲೂ ಕೂಡ ವ್ಯಾಕ್ಸಿನ್ಸ್ ಇದ್ದಾವೆ. ಪೆನಿಸಿಲಿನ್ ಇಂಜೆಕ್ಷನ್ನು ನೂರು ವರ್ಷದ ಹಿಂದೆ ಕಂಡುಹಿಡಿದಿದ್ದು ವಂಡರ್ಫುಲ್ ಡ್ರಗ್ಗು, ಅದರಲ್ಲೂ ರಿಯಾಕ್ಷನ್ ಆಗಿ ಜನ ಸತ್ತಿರೋರಿದ್ದಾರೆ. ಅದಕ್ಕೆ ನಾವು ಯಾವತ್ತೂ ಕೂಡ ಒಳ್ಳೇದೇನಿದೆ ಅದನ್ನು ನೋಡಬೇಕೇ ಹೊರತು ಸಣ್ಣ ಸೈಡ್ ಎಫೆಕ್ಟ್ಸ್ನ ದೊಡ್ಡದು ಮಾಡಿ ಹೆದರ್ಕೋಬಾರ್ದು. ಅದು ನನ್ನ ಅಡ್ವೈಸ್.
ಓಕೆ.